ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗದರಿ? ನಿನ್ನೆ ಬೇಸಿಕ್ ಸ್ಟಾರ್ಟ್ ಆಗಿತ್ತು, ಫಸ್ಟ್ ಡೇ ಕ್ಲಾಸ್ ಹೆಂಗಿತ್ತು, ಏನೆಲ್ಲ ಡೌಟ್ ಇತ್ತು, ಏನಾದರೂ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ತಿಳಿಸ್ರಿ ಅಂತ ಹೇಳಿದ್ದೆ. ಸೊ ನೀವು ಯಾವ ರೀತಿ ಎಲ್ಲ ಮಾರ್ಕ್ನ ಹಾಕಿದ್ದೆ, ಬಟ್ ನಾನು ಹೇಳಿದ್ದೀನಿ ಇವತ್ತು ಲೈವ್ ಕ್ಲಾಸು ಆ್ಯಕ್ಚುಲಿ ಚೆನ್ನಾಗಿತ್ತು, ಸ್ವಲ್ಪ ಜನ ಬಂದಿದ್ದರು, ರೆಸ್ಪಾನ್ಸ್ ಬಹಳ ಇಂಪಾರ್ಟೆಂಟ್ ಆಗ್ತದೆ, ಒಂದು ಸ್ವಲ್ಪ ಏನೋ ಖುಷಿನೂ ಆಯಿತು. ನಿನ್ನೆ ಎಲ್ಲ ಕ್ಲಾಸಿಂದು ನಾನು ಏನೇ ಹೇಳ್ಕೊಟ್ಟೆ ಎಲ್ಲ ಬೇಸಿಕ್ಕು 5 ಲೈನ್ಸಿಂದ ಸ್ಟಾರ್ಟ್ ಆಯಿತು. 5 ಲೈನ್ಸ್ ಅಂದರೆ ಗೊತ್ತಾಯ್ತಲ್ಲ, 1 2 3 4 5. ಸೊ ಅದು ಒಂದು ಮೆಜರ್ಮೆಂಟಿಂದು ಅದು ಅವಶ್ಯಕತೆ ನಮಗೆ ಬೇಡ. ಓಕೆ, ಇಷ್ಟು ನಮಗೆ ಲೈನ್ಸಿದ್ದು 1 2 3 4 5 ಈ ಒಂದು ಲೈನ್ಸ್ಗಳು ಬಹಳ ಇಂಪಾರ್ಟೆಂಟ್ ಇದ್ವು. ಇದನ್ನಷ್ಟು ನಾನು ನಿಮಗೆ ಕರೆಕ್ಟಾಗಿ ತಿಳಿಸ್ಕೊಟ್ಟೆ. ಇದರಲ್ಲೇ ಬೇಸ್ ಮಾಡಿಕೊಂಡು ನೀವು ಬ್ಲೌಸ್ನ ಮಾರ್ಕ್ನು ಹಾಕಿದ್ರಿ ಅಲ್ವಾ. ಸೊ ಇವತ್ತೇನು ಮಾಡೋದು ಅಂತಂದರೆ, ನಾನು ಆರ್ಮ್ ಹೋಲನ್ನು ತೆಗಿತೀನಿ. ಏನಪ್ಪ ಇದು ಆರ್ಮ್ ಹೋಲು? ಕನ್ಫ್ಯೂಷನ್ ಫಸ್ಟಿಗೆ ಸ್ಟಾರ್ಟಿಂಗ್ ಡೇಸಲ್ಲಿ ಏನಂದರೆ, ನಾವು ಬ್ಲೌಸ್ ಸ್ಟಿಚ್ ಮಾಡ್ತೀವಿ ಅಂದರೆ ಆರ್ಮ್ ಹೋಲ್ ಎಲ್ಲಿ ಬರುತ್ತೆ, ಏನು ಆರ್ಮ್ ಹೋಲ್ ಅದು? ಕಂಕುಳದ ಒಂದು ಸುತ್ತಳತೆ, ಕಂಕುಳದ ಸುತ್ತಳತೆ ಎಲ್ಲಿ ಬರುತ್ತೆ? ಸೊ ಇವಾಗ ನೋಡ್ತಾ ಇರ್ಬೋದು ನೀವು, ಕಂಕುಳದ ಒಂದು ಸುತ್ತಳತೆ ಅಂದರೆ ಇಲ್ಲಿ ಬರುತ್ತೆ. ಓಕೆ, ಇದು ಬ್ಲೌಸು. ಸೊ ಕಂಕುಳದ ಒಂದು ಸುತ್ತಳತೆ ಆರ್ಮ್ ಹೋಲ್ ರೌಂಡನ್ನು ಇವತ್ತು ತೆಗೆಯೋಣ. ಓಕೆ, ನಿನ್ನೆ ಅಂತೂ ನಾವು ಶೋಲ್ಡರು, ನೆಕ್ಕು ಮತ್ತು ಲೆಂತು, ವಿಡ್ತನ್ನು ಕಲ್ತ್ವಿ, ಮತ್ತು ಮಾರ್ಜಿನ್ ಲೈನನ್ನು ಯಾವ ರೀತಿ ನಾವು ಹಾಕೋದು ಅನ್ನೋದನ್ನು ಕಲ್ತ್ವಿ. ಭಾಳ ನಿಧಾನವಾಗಿಯೇ ಕಲೀರಿ, ಭಾಳ ಫಾಸ್ಟಾಗಿ ನಾನು ಹೇಳಲ್ಲ, ಭಾಳ ಫಾಸ್ಟಾಗಿನೂ ಮೂವ್ ಆಗಲ್ಲ. ಓಕೆ, ಇಷ್ಟು ಒಂದು ರಫ್ ಡ್ರಾಯಿಂಗ್ ಅಂತ ಹೇಳಿ ಹಾಕ್ತಾ ಹೋಗ್ರಿ. ಇವಾಗ ನೆಕ್ಸ್ಟ್ ನಾವು ಏನು ಮಾಡೋದು, ಇವಾಗ ಆರ್ಮ್ ಹೋಲನ್ನ ಹಾಕೋಣ. ಇವತ್ತು ನಾನು ಲೈವಲ್ಲೂ ಕೂಡ ಇದೇ ಕ್ಲಾಸನ್ನ ನಿಮ್ಗೆ ಹೇಳಿದ್ದೀನಿ, ಅದರಲ್ಲೇ ಮತ್ತು ವೀಡಿಯೋಸು ಕೂಡ ಹಾಕಿದ್ರಾಯ್ತು, ನಿಮಗೆ ಹೆಲ್ಪ್ ಆಗಲಿ ಅಂತ ಹೇಳಿ ವೀಡಿಯೋಸ್ನು ಕೂಡ ಹಾಕ್ತಾಯಿದ್ದೀನಿ. ಇನ್ನು ಈ ಒಂದು ಆರ್ಮ್ ಹೋಲಲ್ಲಿ ನಾವು ಯಾವ ರೀತಿ ಬೇಸ್ನ ಮಾಡ್ಕೊಳ್ಳೋದು, ಇಲ್ಲಿಂದ ಹಿಡಿದು ಸೆಂಟರ್ ಪಾಯಿಂಟಿಂದ 1.5 ತೊಗೊಳ್ತೀನಿ ನಾನು. ಜಸ್ಟ್ ಇದನ್ನು ನಿಮಗೆ ಒಂದು ನಾಲೆಜ್ಗೋಸ್ಕರ ನಾನು ಹಾಕ್ತಿರೋದಷ್ಟೇ. ಇಲ್ಲಿಂದ 1 ಇಂಚು, ಇದು 1.5 ಇದೆ, ಇಲ್ಲಿಂದ 1 ಇಂಚ್ ಇದೆ. ಓಕೆ, ಇದೇನೆಂದರೆ ನಮಗೆ ಫ್ರಂಟು ಬ್ಯಾಕು ಆ್ಯಕ್ಚುಲಿ ಬೇರೆಯೇ ಬರುತ್ತೆ, ಆದರೆ ಒಂದು ರಫ್ ಡ್ರಾಯಿಂಗ್ ಅಂದಮೇಲೆ ನಾನು ಇದನ್ನು ಹಾಕಲೇಬೇಕಾಗುತ್ತೆ. ಓಕೆ, ಇದರ ಒಂದು ನಾನು ಈಗ ಶೇಪ್ ಮಾಡಿ ತೋರಿಸಿದ್ರೆ ನೀವು ಎಲ್ಲಿ ಇದನ್ನ ಟರ್ನ್ ಮಾಡ್ಕೊಳ್ಬೇಕು ಅಂತ ಕೇಳ್ತೀರಿ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಇಲ್ಲಿಂದ ಹಿಡಿತೀನಿ, ಇದು ಎಷ್ಟಕ್ಕೆ ಬಂದಿದೆ ಅಲ್ಲಿಗೆ ಮಿಡ್ಲಾಗಿ ಪಾಯಿಂಟ್ನ ತಗೊಳ್ತೀನಿ. ಓಕೆ, ಇಲ್ಲಿಗೆ ಬರುತ್ತದೆ. ಈ ಒಂದು ಪಾಯಿಂಟಿಂದ ಇಲ್ಲಿಂದ ಹಿಡಿದು ನಮಗೆ ಕರೆಕ್ಟಾಗಿ ಮೇಜರ್ಮೆಂಟು ಎಲ್ಲಿ ಬರುತ್ತೆ, ಫಿಟ್ಟಿಂಗ್ ಲೈನ್, ಸೊ ಅಲ್ಲಿಗೆ ಇದು ಜಾಯಿಂಟ್ ಆಗಬೇಕು, ಹಾಗೆ ನಾವು ಸೇರಿಸ್ಬೇಕು. ನಿಮ್ಮ ಹತ್ರ ಏನಾದರೂ ಫ್ರೆಂಚ್ ಕರ್ವ್ ಇರದೇ ಇದ್ದರೆ ನಡೀತದೆ. ಓಕೆ, ನೀವೇ ಸ್ವಲ್ಪ ಫ್ರೀ ಹ್ಯಾಂಡನ್ನು ಯೂಸ್ ಮಾಡಿಕೊಂಡು ಈ ಥರ ಟರ್ನನ್ನು ಮಾಡಿಕೊಳ್ರಿ. ಫ್ರೆಂಚ್ ಕರ್ವ್ ನಾವು ಅಕಸ್ಮಾತಾಗಿ ಇಲ್ಲದೆ ಇದ್ದರೆ ನಾವು ಹೆಂಗೆ ಬಾಗ್ತೀವಿ, ಇಲ್ಲಿಗೆ ಅದು ಸೇರಬೇಕಾಗಿತ್ತಲ್ವ, ಭಾಳ ಅಂದರೆ ಹಿಂಗೆ ಒಂದಿಷ್ಟು ಲೈನ್ ಹಾಕ್ಕೊಂಡು ನಾವು ಮ್ಯಾಚ್ನ ಮಾಡ್ಕೊಳ್ಬೋದು. ಓಕೆ, ಇವಾಗ ಇದು ಫ್ರಂಟ್ ಸೈಡಿಂದ ಆಯ್ತು. ಈಗ ಬ್ಯಾಕ್ ಸೈಡಿನ ಒಂದು ಮಾರ್ಕು.
ನಮಗೆ ಜಾಯಿಂಟು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದೊಂದು ರಫ್ ಡ್ರಾಯಿಂಗ್ ಅಂತ ಹಾಕ್ಕೊಳ್ಳಿ ನೀವು. ಓಕೆ, ನಿಮಗೆ ಸಿಕ್ಕಿರೋವಂಥ ಬೇಸು ಇದು. ಓಕೆ, ಇಲ್ಲಿ 1.5 ಬರುತ್ತೆ ಮೇಲ್ಗಡೆದ್ದು, ಇಲ್ಲಿ 1 ಇಂಚು ಜಸ್ಟ್ ಒಂದು ಮಾರ್ಕ್ ಅಷ್ಟೇ ಹಾಕ್ಕೊಳ್ಳಿ. ಓಕೆ, ನೆಕ್ಸ್ಟ್ ಬರೋವಂಥದ್ದೇನು ಇವಾಗ ಟಕ್ಸ್ಗಳ ಒಂದು ಟೈಮ್. ಟಕ್ಸ್ ನಾವು ಯಾವ ರೀತಿ ಹಾಕ್ಕೊಳ್ತೀವಿ, ಟಕ್ಸ್ ಅಂದರೆ ಏನು, ಟಕ್ಸ್ನ ನಾವು ಹೆಂಗೆ ಮೆಜರ್ ಮಾಡೋದು, ಎಲ್ಲಿಂದ ಎಲ್ಲಿಗೆ ಹಾಕ್ಕೊಳ್ಳೋದು, ಹೌದಲ್ವಾ? ಇವಾಗ ಅದನ್ನು ನೋಡೋಣ. ಓಕೆ, ಟಕ್ಸ್ ಅಂದರೆ ಇವಾಗ ನಮಗೆ ಇಲ್ಲಿ 4 ಟಕ್ಸ್ಗಳು ಬರುತ್ತೆ. ಈ ಒಂದು ಟಕ್ಸ್ಗಳಲ್ಲಿ ಬಹಳ ನಿಮ್ಗೆ ಮತ್ತು ಡಿಫ್ರೆನ್ಸು ಬರುತ್ತೆ. 3 ಟಕ್ಸ್ ಬರುತ್ತೆ, 2 ಟಕ್ಸು, 2 ಟಕ್ಸಲ್ಲಿ ಬರುತ್ತೆ, ಸಿಂಗಲ್ ಟಕ್ಕು ಕೂಡ ಬರುತ್ತೆ. ಈಗ ನಾನು ಹಾಕ್ತಾ ಇರೋದು ಕಾಮನ್ನಾಗಿ ಹಾಕುವಂಥದ್ದು ಎಲ್ಲರೂ 4 ಟಕ್ಸೇ. ಸೊ 4 ಟಕ್ಕಿನ ಒಂದು ಮಾರ್ಕ್ನ ಹೇಳ್ಕೊಡ್ತೀನಿ. 1, 2, 3, 4. ಓಕೆ, ಇವಾಗ ನಾನು ಹಾಕ್ತಾ ಇರೋವಂಥದ್ದು ಮೇನ್ ಬರ್ಸ್ಟ್ ಪಾಯಿಂಟ್ ಅಂತ ಏನು ಹೇಳ್ತೀವಿ. ಬರ್ಸ್ಟ್ ಪಾಯಿಂಟ್ ಅಂದರೆ ಇದು ನಿಮ್ಮ ಒಂದು ಅಪೆಕ್ಸ್ ಪಾಯಿಂಟು. ಈ ಬರ್ಸ್ಟ್ ಪಾಯಿಂಟನ್ನು ಹೆಂಗೆ ನಾವು ತೊಗೊಳ್ಳೋದು, ಯಾವ ರೀತಿ ಮಾರ್ಕನ್ನು ಹಾಕ್ಕೊಳ್ಳೋದು ನೋಡೋಣ. ಈ ಒಂದು ಬರ್ಸ್ಟ್ ಪಾಯಿಂಟ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಈಗ ಈ ಒಂದು ಬರ್ಸ್ಟ್ ಪಾಯಿಂಟ್ ನಮಗೆ ಸ್ಟಾರ್ಟ್ ಆಗೋದು ನಾವೇನು ಮಾಡೋಣ ಅಂದರೆ ಇಲ್ಲಿಂದ ನಾವು ಕ್ಯಾಲ್ಕುಲೇಷನ್ ಮಾಡಬೇಕಾಗತ್ತೆ. ಬಟ್ ನಿಮ್ಗೆ ಇವಾಗಲೇ ಗೊತ್ತಾಗಲ್ಲ ಅಂತ ಹೇಳಿ ನಾನು ಇಲ್ಲಿಂದ ಮಿಡಲಾಗಿ ತೊಗೊಳ್ತೀನಿ. ಓಕೆ, ಇಲ್ಲಿಂದ ಕರೆಕ್ಟಾಗಿ ಮಿಡಲಾಗಿ ಎಲ್ಲಿಗೆ ಬರುತ್ತೆ ಒಂದು ಲೈನನ್ನು ಹಾಕ್ಕೊಳ್ಳಿ. ನಂತರ ಇದನ್ನು ಸ್ಟ್ರೇಟ್ ಲೈನಲ್ಲಿ ನಾವೊಂದು ಲೈನನ್ನು ಹಾಕೋಣ. ನಂತರ ಏನಾಗುತ್ತೆ, ಇದು ಈ ಲೈನ್ಗೆ ನಾವು ಬೇಸನ್ನು ಮಾಡಿಕೊಂಡು ಇಲ್ಲಿ ನಾವು ಅಪೆಕ್ಸ್ ಪಾಯಿಂಟನ್ನು ತಗೋಣ. ಅಪೆಕ್ಸ್ ಪಾಯಿಂಟನ್ನು ನಾವು ಹೆಂಗೆ ತೆಗೆಯೋದು, ಎಷ್ಟಿಂದ ಎಷ್ಟಕ್ಕೆ ಬರುತ್ತೆ ನೋಡೋಣ. ಇವಾಗ ಇಲ್ಲಿಂದ ಈ ಮಿಡಲ್ ಪಾಯಿಂಟಿಂದ 1 ಇಂಚು, ಈ ಮಿಡಲ್ ಪಾಯಿಂಟಿಂದ ಇದು ಬೇಸ್, ಇದು ನಿಮಗೆ ಇಲ್ಲಿಂದ 1 ಇಂಚು, ಈ ಕಡೆ 1 ಇಂಚು ನೀವು ಮಾರ್ಕನ್ನು ಹಾಕ್ಕೊಳ್ತೀರ. ಇಲ್ಲಿ ಎಷ್ಟು ಬರುತ್ತೆ, 1-2 ಇಂಚಿನಷ್ಟು ನೀವು ಇಟ್ಕೊಳ್ಳಿ. ಇವಾಗ ಯಾವುದೇ ರೀತಿ ಇವಾಗ ನಮಗೆ ಇಲ್ಲಿ ಇಷ್ಟೇ ಬೇಕು ಅಂತ ನಾವು ಕೌಂಟ್ ಹಿಡಿತಾ ಇಲ್ಲ, ಹೌದಾ? ಸೊ 1 ಇಂಚ್ಗೆ ಮತ್ತು ನಾನು 1 ಇಂಚ್ಗೆ ಇಲ್ಲಿ ಒಂದು ಮಾರ್ಕನ್ನು ಹಾಕ್ತಾ ಇರೋದು. ಓಕೆ, ನಂತರ ಏನು ಬರುತ್ತೆ, ಇಲ್ಲೇನು ಮಾಡ್ತೀವಿ ಅಂದರೆ ಇಲ್ಲಿಂದ ಇದು ಕ್ರಾಸ್ ಬೆಲ್ಟ್ ನಮಗೆ, ಈ ಕ್ರಾಸ್ ಬೆಲ್ಟಿಂದ ಇಲ್ಲಿಗೆ ಮಿಡಲಾಗಿ ಒಂದು ತಕ್ಕೊಳ್ತೀವಿ. 4.5 ಬರ್ತಾ ಇದೆ. ಈ 4.5ಗೆ ಮಿಡ್ಲ್ ತಕ್ಕೊಂಡು ಒಂದು ಲೈನನ್ನು ಹಾಕೋಣ. ನಂತರ ಇದಕ್ಕೆ 2 ಇಂಚಿನಷ್ಟು, 2.5 ಇಂಚು, ಸೊ ಅದು ಯಾವ ರೀತಿ ನೀವು ತೊಗೊಳ್ಬೋದು ಅದನ್ನು ನಾನು ಬ್ಲೌಸ್ ಮೆಜರ್ಮೆಂಟಲ್ಲಿ ಹೇಳ್ಕೊಡ್ತೀನಿ. ಸೊ ಇಲ್ಲಿಂದ 2 ಇಂಚಿನಷ್ಟು ತೊಗೊಂಡಿದ್ದೀನಿ. ಸೊ ಸೆಕೆಂಡ್ ಡಾಟ್ ಕೂಡ ಕಂಪ್ಲೀಟ್ ಆಯಿತು. ಥರ್ಡ್ ಡಾಟ್ ಯಾವುದು? ಥರ್ಡ್ ಡಾಟ್ ಬರೋದದ್ದು ಕ್ರಾಸ್ ಬೆಲ್ಟಿಂದ ಮೇಲ್ಗಡೆ.
ಈ ಕ್ರಾಸ್ ಬೆಲ್ಟಿಂದ ಮೇಲ್ಗಡೆ ನಾನು 2 ಇಂಚಿನಷ್ಟೇ ತೊಗೊಳ್ತೀನಿ. ಬಹಳ ನಾವು ಜಾಸ್ತಿ ಮೇಲ್ಗಡೆ ಹೋಗೋದು ಬೇಡ, 2, 2.5 ಇಂಚು ಜಾಸ್ತಿ ಸಾಕಾಗುತ್ತೆ ನಮಗೆ. 2 ಇಂಚಿನಿಂದ ಸ್ವಲ್ಪ ಕ್ರಾಸಾಗಿ ಬರೋಣ ನಾವು. ಓಕೆ, ಈ ರೀತಿ ನಾವು ಒಂದು 3, 3.5ಗೆ ತಗೋಣ. ಈ 3.5 ನಾವು ಯಾವ ರೀತಿ ಕ್ರಾಸ್ ಬರಬೇಕು ಅದು ನಾನು ಮುಂದೆ ಹೇಳ್ತೀನಿ ನಿಮಗೆ. ಓಕೆ, ಈಗ 3, 3.5 ನಾನು ಕ್ರಾಸನ್ನು ತಗೊಂಡೆ. ನಂತರ ನಮಗೆ ಇಲ್ಲಿ ಕಂಕುಳದ ಒಂದು ಟಕ್ಸ್ ಅಂತ ಬರುತ್ತೆ. ಈ ಒಂದು ಟಕ್ಸನ್ನು ನಾವು ಯಾವ ರೀತಿ ತೊಗೊಳ್ತೀವಿ, ಇಲ್ಲಿ ಕರೆಕ್ಟಾಗಿ ಮಿಡ್ಲಲ್ಲಿ ಇಟ್ಕೊಳ್ಳಿ. ಓಕೆ, ಇಲ್ಲಿ ಲೈನ್ ಹೋಗಿದೆ ನೋಡಿರಿ, ಇಲ್ಲಿಗೆ ಕರೆಕ್ಟಾಗಿ ಸ್ಟ್ರೇಟಾಗಿ ಒಂದು ಲೈನನ್ನು ಹಾಕ್ಕೊಳ್ಳಿ. ಅದೆಷ್ಟು ಬರಬೇಕಂದ್ರೆ 3 ಮೇಲೆ ದಾಟಬಾರ್ದು, 3 ಇಂಚಿನ ಮೇಲೆ ಅದು ದಾಟಬಾರ್ದು. ಓಕೆ, ಇಲ್ಲಿ ಕಡಿಮೆ ಜಾಗ ಇದೆ ಅಂತ ಹೇಳಿ ನಾನು 2.5 ಮಾತ್ರ ತೊಗೊಂಡಿರೋದು. ಓಕೆ, ಅದು 3ರ ಮೇಲೆ ಹೋಗಿರಬಾರ್ದು, ಜಾಸ್ತಿ ಏನಾಗುತ್ತೆ ಅಂದರೆ ಇಲ್ಲಿ ಹಿಡ್ದಂಗೆ ಆಗುತ್ತೆ. ಓಕೆ, ಈ ಒಂದು 4 ಟಕ್ನ ಇವತ್ತು ಮಾರ್ಕ್ನ ಹಾಕ್ಕೊಳ್ಳಿ ನೀವು. ಸೊ ಇವತ್ತು ನಾನು ಏನು ಹೇಳ್ಕೊಟ್ಟೆ ನಿಮಗೆ, ಆರ್ಮ್ ಹೋಲ್ನ ಒಂದು ಫ್ರಂಟು ಮತ್ತು ಬ್ಯಾಕು, ನೆಕ್ಸ್ಟು ಟಕ್ಸ್ ಪಾಯಿಂಟ್ಸು, ಟಕ್ ಪಾಯಿಂಟ್ಸ್ನ ನಾವು ಯಾವ ರೀತಿ ಹಾಕ್ಕೊಳ್ಳೋದು. ಓಕೆ, ಇಲ್ಲಿ ಯಾವುದೇ ಕ್ಯಾಲ್ಕುಲೇಷನ್ ಇಲ್ಲ, ಜಸ್ಟ್ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಹೋ, ಟಕ್ಸ್ ಈ ಥರ ಬರುತ್ತೆ, 4 ಟಕ್ ಬರುತ್ತೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಈ ಒಂದು 4 ಟಕ್ನ ಏನಂದರೆ ಎಲ್ಲಿ ಬರುತ್ತೆ, ಹೆಂಗೆ ಬರುತ್ತೆ ಅನ್ನೋದು ಗೊತ್ತಾಗಬೇಕು. ಬಟ್ ನೀವು ಇದು ಮಾರ್ಕ್ ಹಾಕಿದಾಗಲೇ ನಿಮ್ಗೆ ಗೊತ್ತಾಗೋದು ಎಲ್ಲಿ ತಪ್ಪು ಮಾಡ್ತಿದ್ದೀನಿ ಅಂತ ಹೇಳಿ. ಒಂದು ಪೇಪರ್ನ ತೊಗೊಂಡು ಮಾರ್ಕ್ನ ಹಾಕಿ. ಈ ಒಂದು 4 ಟಕ್ಕು ಕಂಪ್ಲೀಟ್ ಆಯ್ತು ಇವಾಗ. ಸೊ ನಾಳಿನ ಒಂದು ಕ್ಲಾಸ್ ಒಳಗೆ ನಾವು ಕ್ರಾಸ್ ಬೆಲ್ಟು ಎಷ್ಟು ತೊಗೊಳ್ತೀವಿ ಅದನ್ನು ನೋಡೋಣ. ನಂತರ ಇದೆಲ್ಲ ಕಂಪ್ಲೀಟ್ ಆಯಿತು, ಕ್ರಾಸ್ ಬೆಲ್ಟ್ ಮುಗೀತು. ಇದೊಂದು ನಾವು ಎಲ್ಲ ಹಾಕಿದ್ವಿ, ಇದೆಷ್ಟು ಮುಗೀತಂದರೆ ಕ್ರಾಸ್ ಬೆಲ್ಟ್ ಒಂದೇ ಇರುತ್ತೆ ನಮಗೆ. ಈ ಕ್ರಾಸ್ ಬೆಲ್ಟನ್ನು ತೆಗೆದ್ಮೇಲೆ ಬ್ಯಾಕ್ ಸೈಡಿನ ಒಂದು ಮಾರ್ಕನ್ನು ಹಾಕೋಣ. ಓಕೆ, ಅದು ಕೂಡ ಬ್ಯಾಕ್ ಸೈಡಿನ ಮಾರ್ಕನ್ನ ಹಾಕ್ತಿದ್ದೀನಿ ಅಂದರೆ ಅದನ್ನು ರಫ್ ಆಗೇ ಇರುತ್ತೆ. ಓಕೆ, ಯಾವುದೇ ಕ್ಯಾಲ್ಕುಲೇಷನ್ ಇಲ್ಲ. ಏನೇ ಡೌಟ್ ಇರಲಿ ಇದರ ಒಂದು ರಿಲೇಟೆಡ್, ಬೇಸಿಕ್ ರಿಲೇಟೆಡ್, ಬೇಸಿಕ್ಕು ಈ ಥರ ಪ್ರಾಬ್ಲಮ್ ಆಗ್ತಿದೆ ನಮಗಿದು ಗೊತ್ತಾಗ್ತಿಲ್ಲ ಅಂದರೆ ಕೇಳ್ಬೋದು. ಓಕೆ, ಸೊ ಇದೆಲ್ಲ ಈಸಿ ಆಯಿತು ಅಂತ ತಿಳ್ಕೊತೀನಿ. ಇಷ್ಟಿಷ್ಟೇ ಕಲಿಯೋಣ ನಾವು, ಜಾಸ್ತಿ ಬೇಗ ಬೇಗ ಓಡೋಕೆ ಹೋದ್ವಿ ಅಂದರೆ ನಿಮ್ಮ ತಲೆ ಒಳಗೆ ಯಾವುದೂ ಹೋಗಲ್ಲ. ಯಾಕಂದರೆ ಒಂದೊಂದಿಷ್ಟು ಜನದ ಒಂದು ತಲೆ ಒಳಗೆ ಮೈಂಡ್ ಒಳಗೆ ಹೆಂಗಿರ್ತದೆ ಅಂತಂದ್ರೆ, ಇವತ್ತು ನಾವು ಮಾರ್ಕ್ನ ಹಾಕ್ಲಿಕ್ಕತ್ತೀವಿ, ನಾಳೆ ನಾವು ಸ್ಟಿಚ್ ಮಾಡಿ ಬ್ಲೌಸ್ನ ಹಾಕ್ಕೊಂಡು ಬಿಡಬೇಕು. ಹಾಗಾದ್ರೆ ನಿಮ್ಮ ತಲೆ ಒಳಗೆ ಅದು ಏನೂ ಹೋಗೋದಿಲ್ಲ, ಅದು ವೇಸ್ಟ್. ನಾನು ಹೇಳ್ಕೊಡೋದು ವೇಸ್ಟ್, ನೀವು ಕಲಿಯೋದು ವೇಸ್ಟ್. ಸೊ ಆ ರೀತಿ ತಪ್ಪನ್ನ ಮಾಡ್ಲಿಕ್ಕೆ ಹೋಗ್ಬಿಟ್ರಿ. ಆಮೇಲೆ ಜಾಯಿನ್ ಬಟನ್ ಒಂದು ಕೇಳಿದ್ರಿ, ಜಾಯಿನ್ ಬಟನ್ ಅಂದರೆ ಅದು ನಿಮಗೇನೂ ಸಂಬಂಧ ಇಲ್ಲ, ಅದರ ಅವಶ್ಯಕತೆ ನಿಮಗಿಲ್ಲ. ಅಂದರೆ ನಿಮ್ಗೆ ಬೇಕಂದರೆ ಮೆಂಬರ್ಶಿಪ್ಪನ್ನು ತೊಗೊಳ್ಬೋದು. ಓಕೆ, ಲೈವಿಗೆ ಬರೋರು ಮಾತ್ರ ಫ್ರೀಯಾಗಿಯೇ ಬರ್ಬೋದು. ನೀವು ಆ ಜಾಯಿನ್ ಬಟನ್ಗೆ ಯಾಕೆ ಹೋಗ್ತಿದ್ರೋ ನಂಗೆ ಅದೇ ಅರ್ಥ ಆಗ್ತಿಲ್ಲ. ಅದಕ್ಕೆ ನಿಮಗೆ ಯಾವುದೇ ರೀತಿಯ ಒಂದು ಏನಂದರೆ ಬೇಕಾಗಿಲ್ಲ ಅಂತ ಹೇಳ್ತಿರೋದು ಅಷ್ಟೇ. ಇಷ್ಟನ್ನು ಮಾತ್ರ ಇವತ್ತು ಮಾರ್ಕನ್ನು ಹಾಕಿ 4 ಬರ್ಸ್ಟ್ ಪಾಯಿಂಟ್ಗಳೆಲ್ಲಿ ಬರುತ್ತೆ ಮತ್ತು ಆರ್ಮ್ ಹೋಲು ಫ್ರಂಟು ಬ್ಯಾಕು ಅಷ್ಟು ಮಾರ್ಕನ್ನು ಹಾಕಿ ನಾಳೆ ನಾವೇನು ಮಾಡೋಣ, ಬ್ಯಾಕ್ ಸೈಡಿನ ಒಂದು ಮಾರ್ಕು ಮತ್ತು ಕ್ರಾಸ್ ಪಟ್ಟಿ. ಸೊ ಮೇನ್ ಬೇಕಾಗಿರುವಂಥದ್ದೇನು ಕ್ರಾಸ್ ಪಟ್ಟಿ ಮಾರ್ಕ್ನ ಹಾಕೋಣ. ಓಕೆ, ಸೊ ತಿಳಿತು ಅಂತ ತಿಳ್ಕೊಳ್ತೀನಿ ಇವತ್ತು ಸೆಕೆಂಡ್ ಡೇ ಕ್ಲಾಸಲ್ಲಿ. ಸೊ ಯಾವ ರೀತಿ ನೀವು ಕಲ್ತ್ರಿ, ಆಮೇಲೆ ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು. ಹಾಗೆ ಈ ಒಂದು ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದರೆ ಲೈಕ್ನ ಮಾಡಿ, ಯಾಕಂದರೆ ನಾವು ಇಷ್ಟೆಲ್ಲ ಹೇಳ್ಕೊಟ್ಟಿದ್ದೀವಿ, ನಿಮ್ಮ ಹತ್ರ ಕೊಡೋಕೆ ಏನಾಗುತ್ತೆ ನನಗೆ, ಭಾಳ ಅಂದರೆ ಒಂದು ಲೈಕ್ ಕೊಡೋಕ್ಕಾಗತ್ತೆ ಅಲ್ವಾ? ಒಂದು ಲೈಕನ್ನು ಕೊಟ್ಟು ಹೋಗಿ ಅಷ್ಟು ನಮಗೂ ಖುಷಿ, ಒಂದೇನೋ ಒಂದು ಲೈಕ್ ಕೊಟ್ಟು ಹೋದ್ರಲ್ಲ ಅಂತ ಹೇಳಿ. ಸೊ ಲೈಕ್ನ ಕೊಡೋದನ್ನು ಮರಿಬೇಡಿ. ಸೊ ಇನ್ನೊಂದೇನೆಂದರೆ ಒಂದು ಬ್ಲೌಸ್ ಸ್ಟಿಚ್ ಆಗಿತ್ತು, ಸೊ ಅದನ್ನು ಕೂಡ ಇವತ್ತು ತೋರಿಸ್ತೀನಿ. ಅದರ ಒಂದು ಪ್ಯಾಟರ್ನ್ ಯಾವ ಥರ ಇದೆ ನೋಡ್ಕೊಳ್ಳಿ. ನೋಡಿದ್ರಲ್ಲ, ಈ ಒಂದು ಪ್ಯಾಟರ್ನ್ ಮೇಲೆ ಸ್ಟಿಚ್ ಬಂದು ಅಂದರೆ ನೋಡಿರಿ ಇವಾಗ ಎಷ್ಟು ಚಂದ ಒಂಥರ ಟರ್ನಿಂಗ್ ಎಲ್ಲ ನಾವು ಒಂಥರ ಡಿಫ್ರೆಂಟಾಗಿ ಬಂದದ. ಇಲ್ಲಿ ಏನು ಮಾಡಿದ್ದೀನಿ ಅಂದರೆ ಚೈನ್ ಥರ ನಾನು ಲಾಕ್ನ ಕೊಟ್ಟಿದ್ದೀನಿ. ಸೊ ಯಾವುದೋ ಒಂದು ನಾವು ಬ್ಲೌಸ್ನ ಸ್ಟಿಚ್ ಮಾಡ್ತೀವಿ ಅಂತಂದಮೇಲೆ ಅದು ಈ ಥರ ಒಗೆದ್ವಿ ಅಂದರೆ ಮುದ್ದಿ ಮುದ್ದಿ ಆಗಬಾರ್ದು. ನೋಡಿರಿ ಹೆಂಗೆ ನೀಟಾಗಿ ಇಲ್ಲಿ ಯಾವ ರೀತಿ ಕೂತದಲ್ಲ, ನಾನು ಇನ್ನೂ ಯಾವುದೇ ರೀತಿ ಇದಕ್ಕೆ ಐರನನ್ನು ಮಾಡಿಲ್ಲ. ಸೊ ಅದೇ ರೀತಿ ನೀಟಾಗಿ ಕೂತ್ಕೋಬೇಕು. ಇವಾಗ ನೋಡಿರಿ ಇಲ್ಲಿ ಟಕ್ಸ್ ಎಲ್ಲ ಹಿಡಿದಿರ್ತೀವಿ, ಟಕ್ಸೇ ಕಾಣ್ತಿಲ್ಲ ನಿಮಗೆ. ಸೊ ಸ್ಟಿಚಿಂಗಲ್ಲಿ ನಾವು ಇದನ್ನ ಯಾವ ರೀತಿ ಎಲ್ಲ ಮಾಡ್ಕೊಳ್ತೀವಿ, ಇಲ್ಲಿ ನೋಡಿರಿ ಯಾವುದೇ ರೀತಿ ನಮಗಿಲ್ಲಿ ಕಾಣಿಸ್ತಾನೆ ಇಲ್ಲ. ನಾವು ಸ್ಟಿಚ್ ಮಾಡಿರೋದು ಹಿಂದೆ ಮುಂದೆ ಯಾವ ರೀತಿಯೂ ನಿಮಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಆ ರೀತಿ ಬ್ಲೌಸ್ ಇರಬೇಕು. ನೀವು ಒಳಗಡೆ ಏನಾದರೂ ಮಾಡ್ಕೊಳ್ಳಿ, ಯಾಕಂದರೆ ಬಿಗ್ನರ್ಸ್ಗೆ ನಾನು ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿ ಅಂತ ಹೇಳಲ್ಲ. ಸೊ ಒಂದು ಏನೋ ಸ್ಟಿಚ್ ಮಾಡ್ತೀವಿ ಅಂದರೆ ಅದು ಒಳಗಡೆ ಏನಾದರೂ ಆಗಿರಲಿ, ಹೊರಗಡೆ ಮಾತ್ರ ಫುಲ್ ನೀಟಾಗಿರಬೇಕು. ಓಕೆ, ಸೊ ಈ ಒಂದು ಡಿಸೈನನ್ನು ತೋರಿಸಿದ್ರಾಯ್ತು ಅಂತ ಹೇಳಿ ಸ್ಲೀವ್ಸು ಈ ಥರ ಪಫ್ ಬಂದಿದೆ, ಸ್ವಲ್ಪ ಜಾಸ್ತಿ ಬೇಡ ಅಂತ ಅಂದ್ರವರು, ಹಾಗಾಗಿ ನಾನು ಒಂದು ಎರಡೇ ಎರಡು ನೀರಿಗೆನ ಇಟ್ಟಿರೋದು. ಇನ್ನು ಪೈಪಿಂಗ್ ನೋಡ್ತಾ ಇರ್ಬೋದು ನೀವು, ಕಟ್ಟೋ ಡೋರಿ ಅಂತ ಏನಂತೀರಿ, ಸೊ ಅದು ಕೂಡ ರೆಡಿ ಇದೆ. ಇವಾಗ ಫ್ರಂಟ್ ಹೋಗೋಣ ಬರ್ರಿ. ಫ್ರಂಟ್ ನೋಡಿ ಇವಾಗ ಯಾವ ರೀತಿ ಇದೆ ನೋಡ್ಬೋದು ನೀವು. ಟಕ್ಸ್ಗಳೆಲ್ಲ ನೋಡಿದ್ರೆ ನಾನು ಇವತ್ತು ಹೇಳ್ಕೊಟ್ಟಿರೋಂಥ ಟಕ್ಸ್ಗಳೇ ಇವು. ಓಕೆ, ಇದು ಬರ್ಸ್ಟ್ ಎಪೆಕ್ಸ್ ಪಾಯಿಂಟು. ಈ ಥರ ನಾನು ಇವಾಗ ನಿಮಗೆ ಏನಂದರೆ ಮಾರ್ಕ್ನ ಹಾಕೋದು ಹೇಗೆ ಅಂತ ಹೇಳ್ಕೊಟ್ಟೆ, ಹೌದಾ? ಸೊ ಫ್ರಂಟಲ್ಲಿ ಸ್ವಲ್ಪ ನಾನು ಡೈಮಂಡ್ ಶೇಪನ್ನು ತೊಗೊಂಡಿದ್ದೀನಿ ಅವ್ರಿಗೆ, ಯಾಕಂದರೆ ಅವ್ರಿಗೆ ಹೈ ನೆಕ್ ಜಾಸ್ತಿ ಅವರು ಹಾಕ್ಕೊಳ್ಳೋದು, ಡೀಪ್ ನೆಕ್ಕನ್ನು ಹಾಕಲ್ಲ. ಹಾಗಾಗಿನೇ ರೌಂಡ್ ಸ್ವಲ್ಪ ಕಡಿಮೆನೇ ಇದೆ ಫ್ರಂಟ್ ಸೈಡಿಂದು. ಎಲ್ಲೂ ಕೂಡ ನಿಮಗಿಲ್ಲಿ ಮುದ್ದೆ ಅನ್ನೋದು ಕಂಡು ಬರ್ತಾ ಇಲ್ಲ, ಅಷ್ಟು ನೀಟಾಗಿ ಸ್ಟಿಚ್ ಮಾಡಬೇಕು. ನೋಡಿ ನೀವು ಯಾವ ರೀತಿನಾದರೂ ಹಾಕಿ ಸ್ವಲ್ಪನೂ ಕೂಡ ಇದು ಮುದ್ದೆ ಇರಬಾರ್ದು ಬ್ಲೌಸು, ಅಷ್ಟು ನೀಟಾಗಿರಬೇಕು. ಇನ್ನೂ ಐರನ್ ಮಾಡಿಲ್ಲ ಅಂದರೂ ಅಷ್ಟು ನೀಟಾಗಿದೆ ಅಲ್ವಾ?
ಸೊ ಇವತ್ತಿನ ಒಂದು ಕ್ಲಾಸ್ನ ಎಂಡ್ ಮಾಡೋಣ ಹಾಗಿದ್ರೆ. ಸೊ ನಾಳೆ ನೀವು ಮತ್ತೆ ರೆಡಿಯಾಗಿ ಬರ್ರಿ ಲೈವ್ ಕ್ಲಾಸಿಗೆ. 1:25 ಅಂದರೆ ನೀವು ಕ್ಲಾಸಲ್ಲಿರಬೇಕು. ಸೊ ಇವತ್ತಿನ ಒಂದು ಸೆಕೆಂಡ್ ಡೇ ಕ್ಲಾಸನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಬಾಯ್.